ಅಣ್ಣ ನಿಮ್ಮ ಹೆಸರು?
ರುದ್ರೇಶ್.
ಸಿದ್ದೇಶ್. ಯಾವೂರಣ್ಣ?
ವಿದ್ಯಾನಗರ.
ವಿಜಯನಗರ, ವಿದ್ಯಾನಗರ. ಇಲ್ಲಿ ಎಸ್ ಡಿ ಎಮ್ ಕಾಲೇಜ್ ಹಿಂದೆ.
ಹಾ.
ಅಣ್ಣ ಎಷ್ಟು ವರ್ಷದಿಂದ ಆಟೋ ಓಡಿಸ್ತಿದ್ದೀರಿ
ಯಾರು?
ನೀವು?
ಯಾಕಣ್ಣ?
ಅಲ್ಲ ಕೇಳಿದಣ್ಣ ಸುಮ್ಮನೆ.
ಆವಾಗಲೇ ಒಂದು ಹದಿನೈದು ವರ್ಷ ಹೊಡಿತಾರೆ.
ಆಟೋ ಡ್ರೈವರ್ ಕಷ್ಟ ಕೇಳಬೇಕಲ್ಲಣ್ಣ.
ಹಾಂ.
ನೋಡಿ ಫ್ರೆಂಡ್ಸ್, ನಾನಿವತ್ತು ಮೈಸೂರಿಗೆ ಹೊರಟಿದ್ದೀನಿ. ನಮ್ಮ ಸಿದ್ದೇಶಣ್ಣ ನಮಗೆ ಸಾಥ್ ಕೊಡ್ತಿದ್ದಾರೆ ಚಿತ್ರದುರ್ಗದಿಂದ. Thanks ಅಣ್ಣ, ಇಷ್ಟೊತ್ತಲ್ಲಿ ಬಂದು ಹೆಲ್ಪ್ ಮಾಡ್ತಿರೋದಕ್ಕೆ.
ಆಯ್ತಣ್ಣ.
ಇದು ಪಿಳ್ಳೆಕೆಳನಹಳ್ಳಿ ಅಲ್ಲ ಅಣ್ಣ?
ಇದು ಮಲ್ಲ ಇದು ಮಲ್ಲಾಪುರ.
ಮಲ್ಲಾಪುರ, ನಮ್ಮೂರ ನಮ್ಮೆಲ್ಲರ ಶಾಲೆ.
ಮಲ್ಲಾಪುರ ಮಲ್ಲಾಪುರ ಮುಂದೆ ಗೊಲ್ರಟ್ಟಿ.
ಮಲ್ಲಾಪುರ ಆದ್ಮೇಲೆ ಅಣ್ಣ ಗೊಲ್ರಟ್ಟಿ, ಮಲ್ಲಾಪುರ ಗೊಲ್ರಟ್ಟಿ.
ಗೊಲ್ರಟ್ಟಿ. ಹಾ.
ಹಾಂ
ಅದೇ ರಿಂಗ್ ರೋಡ್ ಕಾಣ್ತಿದ್ದಲ್ಲ ಮುಂದೆ, ಅದೇ ರಿಂಗ್ ರೋಡ್.
ಹಾಂ ಅಣ್ಣ. ಚಿತ್ರದುರ್ಗ ಜನರ ಎಷ್ಟೋ ದಿನಗಳ ಕನಸು
ಹಾ.
ಅಣ್ಣ. ಈಗ ರಿಂಗ್ ರೋಡ್ ಆದ್ಮೇಲೆ ನಿಮಗೆ ಆಕ್ಸಿಡೆಂಟ್ ಕಮ್ಮಿ ಆಗಿದೆ ಅಂತ ಅನಿಸ್ತದೆ?
ಭಾಳ ಕಮ್ಮಿ ಆಯ್ತು. ಮುರುಘೇಸ್ವಾಮಿ ಮಠದ ಹತ್ರ ಆ ಜೈಮಿಟಿ ಸರ್ಕಲ್ಲಾಗೆ ಅದು ಒಂದು ಜನಗಳು ಸ್ಪಾಟ್ ಆದ್ರು ಅಂದ್ರೆ ಹೇಳಬಾರ್ದು, ಅಷ್ಟು ಜನ ಸ್ಪಾಟ್ ಆಯ್ತು.
ಹಾಂ ಅಣ್ಣ, ಹಾಂ ಅಣ್ಣ, ಹಾಂ ಅಣ್ಣ. ಅಣ್ಣ ಇದೇ ಮಠದ ಜಾತ್ರೆ ನಮ್ಮ ಫ್ರೆಂಡ್ ಒಬ್ಬನ್ ನಾವೇ ಮಾತಾಡ್ಸೋಗಿ ಎರಡು ನಿಮಿಷಕ್ಕಿಲ್ಲಣ್ಣ.
ಹಾ ಹಾ ಹೌದು, ಭಾರಿ ವೆಹಿಕಲ್ ಒಂದ್ ಲಾರಿ ರೀತಿ ಗಣಿ ಮೇಲೆ ಬರೋರ, ಹೊಡ್ಕನಾರ ಹೋಗೋರು.
ಅಣ್ಣ ಇವತ್ತಣ್ಣ ನಾನು ಬೈಕಲ್ಲಿ ಬರ್ತಿದ್ದೆ ಹೊಸಪೇಟೆಯಿಂದ, ಲಾರಿಯವ್ರು ಒಂದು ಸ್ಪೀಡಲ್ಲಿ ಬರ್ತಾರ ಅಣ್ಣ.
ಹಾ. ಬ್ರೇಕ್ ಹೊಡಿಯಲ್ಲ ಅವರು, ರೀತಿ ಗಣಿ ಮೇಲೆ ಸುಮ್ಮನೆ ಹೋಗ್ಬಿಡ್ತಾರೆ.
ಒಟ್ಟ ಅಲ್ಲಣ್ಣ, ಬೆಳೆ ಸಂಜೆ ಇನ್ನು ಏಳು ಗಂಟೆ ಅಣ್ಣ, ಒಟ್ಟ ಬ್ರೇಕ್ ಹೊಡಿತಿಲ್ಲ.
ಹಾ ಹಾ
ಟೆನ್ ವೀಲ್ ಟ್ವೆಲ್ ವೀಲ್ ಗಾಡಿ
ಹಾ. ಇದು ಗೊಲ್ರಟ್ಟಿ ನೋಡ್ರಿ.
ಇದೆ ಅಣ್ಣ ಗೊಲ್ರಟ್ಟಿ.
ಹಾ.
ಇಲ್ಲೇ ಅಲ್ಲ ರಿಂಗ್ ರೋಡ್ ಇರೋದು? ಹಾಂ ಹಾಂ. ಅಂದರೆ ಮಲ್ಲಾಪುರ ಗೊಲ್ರಟ್ಟಿ ಇದ್ದ ಮುಂದೆ ರಿಂಗ್ ರೋಡ್ ಜಾಯ್ನ್ ಆಗುತ್ತೆ ಈಗ.
ಹಾ, ಮಲ್ಲಾಪುರ ರಸ್ತೆ
ಹಾಂ,
ಗೊಲ್ರಟ್ಟಿಯಿಂದ ಮುನ್ನೂರು metre ring road.
super fast express way. Toll ಏನಾದ್ರು ಸಿಗುತ್ತಣ್ಣ ಇಲ್ಲಿ ಸೆಂಟ್ರಲ್ಲಿ?
ಮುಂದೆ
ಹಿರಿಯೂರು ಬಿಟ್ಟರೆ ಸೀದಾ
ದಾವಣ ದಾವಣಗೆರೆ ಕಡೆಗೆ ಒಂದು ಐತೆ.
ಅದೇ ಅಣ್ಣ. ದಾವಣಗೆರೆ ಅಂದರೆ ಅದು ಮುಂದೆ ದಾವಣಗೆರೆ ಹೈವೇಗೆ ಸಿಗೋದು, ಮಾಮೂಲಿ ನಾರ್ಮಲ್ ಹೈವೇಗೆ.
ಹಾ ಹಾ.
ಎಂಥದಣ್ಣ ಅದು ಹೆಸರು?
ಯಾವ್ದೋ ಐತಣ್ಣ ಊರು, ಆ ಊರ ಹತ್ರ ಐತೆ.
ಹಾಂ, ಮಠ ಐತಲ್ಲ ಅಲ್ಲಿ ಒಂದು.
ಹಾ, ನೋಡ್ದೈತ ಮುಂದೆ.
ಹಾಂ ಅಣ್ಣ, ಒಟ್ಟು ನಾರ್ಮಲ್ ಹೈವೇಗೆ ಟೋಲ್ ಸಿಗುತ್ತೆ, ಸೆಂಟ್ರಲ್ಲಿ ಎಲ್ಲೇ ಟೋಲ್ ಇಲ್ಲ.
ಹಾ, ಇಲ್ಲ ಇಲ್ಲ. ಗೌರಮ್ಮನಹಳ್ಳಿ ಗೌರಮ್ಮನಹಳ್ಳಿ ಮುಂದೆ ಏನಾಗ್ತದೆ?
ಗೌರಮ್ಮನಹಳ್ಳಿ ಇಲ್ಲಿ ಇಲ್ಲೇ ಅಣ್ಣ ಅದು ಇರೋದು.
ಹಾ, ಅದಕ್ಕೆ ಒಂದ್ ಸ್ವಲ್ಪ ಮುಂದೆ.
ಗೌರಮ್ಮನಹಳ್ಳಿ ನಾನು ಬರಂಸರ್ ಆದ್ಮೇಲೆ ಬರೋದು ಅದು.
ಹಾ.
ಏನೋ ರಿಂಗ್ ರೋಡ್.
ಹೆಬ್ಬಾಳ್ ಹೆಬ್ಬಾಳ್ ಟೋಲೇ ಸಿಗೋದು. ಹಿರಿಯೂರು ಬಿಟ್ರೆ ಹೆಬ್ಬಾಳ್, ಐಮಂಗಲ ಟೋಲ್ ಬಿಟ್ರೆ ಹೆಬ್ಬಾಳ್ ಸೀದಾ.
ನೀವು ಎಲ್ಲಿಗೆ ಹೋಗ್ಬೇಕು ಹೇಳ್ರಿ?
ಅಣ್ಣ, ಬೆಂಗಳೂರು ಕಡೆಗೆ ಹೋಗ್ಬೇಕು. ಆ ಕಡೆ ಸ್ವಲ್ಪ ಮುಂದೆ ಜಾಗ ಐತೆ ನೋಡೋಣ ಆ ಕಡೆಗೆ.
ಮುಂದೆ ಜ- ನೀವು ಊಟ ಬೇಕಂದ್ರಲ್ಲ, ಈಗ ಸುಖಸಾಗರ ಊಟ ಮಾಡ್ಕೊಂಡು ಹಿಂಗೆ ಬೆಂಗಳೂರಿಗೆ.
ಹಾಂ ಅಣ್ಣ. ಇಲ್ಲ ಇಲ್ಲ, ಬಸ್ ಬರುತ್ತೆ, ಇಲ್ಲೇ ಇಲ್ಲೇ ಬರುತ್ತೆ.
ಹಾಂ.